ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ರೀತಿಯ ಶಿಕ್ಷೆಯನ್ನು ವಿಧಿಸಬೇಕೆಂದು ಈ ದಿನ ಹಲೋ.
ಅಧ್ಯಕ್ಷ, ಎಲ್ಲ ಹಾಕಿ, ಎಲ್ಲ ಫೋನ್ ಹಾಕಿ, ಎಲ್ಲ ಬರಲಿ.
ಹಲೋ.
ಬರಲಿ ಸ್ವಲ್ಪ ಬೇಗ.
ಹಲೋ, ಹಲೋ. ಬಂಧುಗಳೇ, ಶ್ರೀ ಕ್ಷೇತ್ರದ ಬಗ್ಗೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿ ಸಮಾಜದ ಸ್ವಾಸ್ಥ್ಯ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಅಪಪ್ರಚಾರ ಎಸಗುತ್ತಿರುವವರ ವಿರುದ್ಧ ಜನಾಂದೋಲನ ನಮ್ಮ ಧರ್ಮ.
ಏ ಮಧು, ಈ ಕಡೆ ನೋಡು. ಏನ?
ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಭ್ರಷ್ಟಾಚಾರ ಕುರಿತು ಸೂಕ್ತ ರೀತಿಯಲ್ಲಿ ನ್ಯಾಯಸಮ್ಮತ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ರೀತಿಯ ಶಿಕ್ಷೆಯನ್ನು ವಿಧಿಸಬೇಕೆಂದು ಈ ದಿನ ಪಾಂಡವಪುರದಲ್ಲಿ ಬೈಲಸ್ ವೃತ್ತದಿಂದ ಜನಾಗ್ರಹ ಜಾಥಾವನ್ನು ಆಯೋಜಿಸಲಾಗಿದೆ. ಹಿಂದೂ ಧಾರ್ಮಿಕ ಪವಿತ್ರ ಕ್ಷೇತ್ರವಾದ ಶ್ರೀ ಕ್ಷೇತ್ರದ ಬಗ್ಗೆ ಪೂಜ್ಯ ವೀರೇಂದ್ರ
ಒಂದು ವಿಶೇಷವಾದಂತ ಭಕ್ತರನ್ನು ಹೊಂದಿರತಕ್ಕಂತ ಧರ್ಮಸ್ಥಳ ಕ್ಷೇತ್ರವನ್ನ ಕೆಲವು ಕಿಡಿಗೇಡಿಗಳು ಕಲುಷಿತ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಧರ್ಮಸ್ಥಳವನ್ನ ಆ ಪರಮಾತ್ಮ ಮಂಜುನಾಥನಿಗೆ ಕಿಂಚಿತ್ತೂ ಕಳಂಕ ಆಗದೇ ಇರೋ ರೀತಿಯಲ್ಲಿ ನಾವೆಲ್ಲರೂ ಭಕ್ತರಾಗಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಇವತ್ತು ನನ್ನ ಅಕ್ಕಂದ್ರು ಈ ನಾಡಿನಾದ್ಯಂತ ವಿಶೇಷವಾದಂಥ ರೀತಿಯಲ್ಲಿ ಆರ್ಥಿಕವಾದಂಥ ಸದೃಢತೆಯನ್ನ ಕಂಡುಕೊಳ್ಳೋದ್ರ ಜೊತೆಗೆ ಆ ಪರಮಾತ್ಮ ಮಂಜುನಾಥನ ಆಶೀರ್ವಾದದಿಂದ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು, ಶ್ರೀಮತಿ ವೀರೇಂದ್ರ ಹೆಗಡೆಯವರು ಇವತ್ತು ನಮ್ಮ ಗ್ರಾಮಾಂತರ ಪ್ರದೇಶದ ಹೆಣ್ಣು ಮಕ್ಕಳ ಭವಿಷ್ಯವನ್ನ ಒಂದು ಸದೃಢವಾಗಿ ಕಟ್ಟಲಿಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಇವತ್ತು ನಾಡಿನಾದ್ಯಂತ ಇವತ್ತು ಎಲ್ಲ ರೀತಿಯ ಹೋರಾಟಗಳನ್ನ, ಈ ಕಳಂಕವನ್ನ ತೊಡೆದಾಕುವಂತ ಕೆಲಸವನ್ನ ಮಾಡಲಿಕ್ಕೆ ಭಕ್ತರು ಪಕ್ಷಾತೀತವಾಗಿ ಎಲ್ಲ ಧರ್ಮದ ಭಕ್ತರು ಸೇರ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಇವತ್ತು ನಮ್ಮ ಪಾಂಡವಪುರ ಕೇಂದ್ರ ಸ್ಥಾನದಲ್ಲಿ ಎಲ್ಲ ತಾಲೂಕಿನ ಎಲ್ಲ ಕಡೆಯಿಂದ ವಿಶೇಷವಾಗಿ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ಇಲ್ಲಿ ಆಗಮಿಸಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇದು ಉತ್ತಮವಾದಂಥ ಬೆಳವಣಿಗೆ ಅಂತಕ್ಕಂಥ ಮಾತನ್ನ ಜಿಲ್ಲೆಯಾದ್ಯಂತ ವಿಶೇಷವಾಗಿ ನಮ್ಮ ಪಾಂಡವಪುರ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷಾತೀತವಾಗಿ ಎಲ್ಲರೂ ಬೆಳಿಗ್ಗೆ KRS ಇಂದ ಆ 4 ಗಂಟೆಗೆ, 4, 4:30ಗೆ ಬಿಟ್ಟು ಬೆಳಗಿನ ಸೋಮವಾರ ಮೈಸೂರಿನಿಂದ ಇಲವಾಲಕ್ಕೆ ಬರ್ತಾರೆ. ನಾವು ಇಲ್ಲಿಂದ ಹೋಗಿ ಜಾಯಿನ್ ಆಗಿ ಬಹಳ ದೊಡ್ಡ ಮಟ್ಟದ ಒಂದು ರ್ಯಾಲಿಯನ್ನು ಮಾಡಿ ಧರ್ಮಸ್ಥಳಕ್ಕೆ ಬೆಳಗ್ಗೆ 10 ಗಂಟೆಗೆ ತಲುಪಿ ಪರಮಾತ್ಮ ಮಂಜುನಾಥೇಶ್ವರನ ಒಂದು ಆಶೀರ್ವಾದ ತೆಗೆದುಕೊಂಡು ವೀರೇಂದ್ರ ಹೆಗಡೆಜಿಯವರಿಗೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸುವಂತ ಕೆಲಸ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನ ಮೈಸೂರು ಮತ್ತೆ ಮಂಡ್ಯ ಜಿಲ್ಲೆಯ ಭಕ್ತರು ಮಾಡಿದ್ದಾರೆ. ದಯಮಾಡಿ ತಾವು ಪಕ್ಷಾತೀತವಾಗಿ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಗಳಾಗಬೇಕು ಅಂತಕ್ಕಂಥದ್ದನ್ನ ವಿನಂತಿ ಮಾಡ್ತಾ, ಈ ಪ್ರೊಸೆಷನ್ ಮತ್ತೆ ಇವೆಲ್ಲ ಮುಗಿದ ಮೇಲೆ ಕೂತು ಯಾವ ರೀತಿ ಆಯೋಜನೆ ಮಾಡ್ತೀರಿ ಅಂತಕ್ಕಂಥದ್ದನ್ನ ದಯಮಾಡಿ ನಮ್ಮ ಇವತ್ತೇನು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಮುಖಂಡರುಗಳಿಗೆ ತಿಳಿಸ್ಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ, ಈ ಹೋರಾಟಕ್ಕೆ ನಮ್ಮ ಸದಾ ನಮ್ಮ ಬೆಂಬಲ ಇದೆ. ಇವತ್ತು ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಒಂದು ಒಳ್ಳೇದಾಗ್ಲಿ ಅಂತೇಳಿ ಆ ಮಂಜುನಾಥೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ.
बोलो भारत माता की! भारत माता की! भारत माता की! ಸನಾತನ ಹಿಂದೂ ಧರ್ಮಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಸಾಮಾನ್ಯರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಭಕ್ತರಾಗಿ ಇವತ್ತು ಆ ಕ್ಷೇತ್ರಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದೇ ಕಾರಣಕ್ಕೆ ಇವತ್ತು ಸೋಮವಾರ ಬಹುತೇಕ ಈ ರಾಷ್ಟ್ರಾದ್ಯಂತ, ವಿಶ್ವಾದ್ಯಂತ ಆ ಪರಮಾತ್ಮ ಧರ್ಮಸ್ಥಳದ ಮಂಜುನಾಥನನ್ನ ಪ್ರಾರ್ಥನೆ
ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರಕ್ಕೆ ಅವಮಾನ ಮಾಡಿದವ್ರನ್ನ ಧಿಕ್ಕಾರ ಮಾಡಬೇಕು ಅಂತ ಹೇಳಿದ್ರೆ ನಾವನ್ನ ಅವ್ರು ಹೊಡೆಯಕ್ಕಾಗಲ್ಲ, ಬಡಿಯಕ್ಕಾಗಲ್ಲ. ಆ ಸಂಸ್ಕೃತಿ ನಮ್ಮ ಸ್ವಲ್ಪ ಪರವಾಗಿಲ್ಲ, ಇನ್ನು ಸ್ವಲ್ಪ ಜೋರಾಗಿ ಬರ್ಬೇಕು. ಹಿಂದೂ ದೇವಾಲಯಗಳನ್ನು ರಕ್ಷಿಸಿ, ರಕ್ಷಿಸಿ. ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ ಧಿಕ್ಕಾರ, ಧಿಕ್ಕಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ, ಜಯವಾಗಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ. ಹಲೋ.
ಭಾರತ್ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವರೇ, ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ. ದಯವಿಟ್ಟು ನಾವೆಲ್ಲ ಜನ ದಯವಿಟ್ಟು ನಾವೆಲ್ಲರೂ ಎರಡು ಲೈನ್ ಮಾಡೋಣ. ಈಗ ಪ್ರತಿದಿನ ಇನ್ನೊಂದು 2 ನಿಮಿಷ ಹೊರಡ್ತದೆ. ಮಹಿಳೆಯರು ಎರಡು ಲೈನಲ್ಲಿ ನಿಂತರೆ, ನಾವು ಪ್ರಮುಖರು, ನಾವು ಯಾವಾಗ ಎರಡು ಲೈನ್ ಮಾಡ್ತೀವಿ? ಯಾರು ಯಾರು
ಹೇಗೆಂದ್ರೆ ಒಂದು ಯೂಟ್ಯೂಬ್ ಚಾನೆಲ್ನವರು ಮತ್ತೊಬ್ಬರು ಈ ತರ ಅಪಪ್ರಚಾರ ಮಾಡಿ ಸಾಕ್ಷಿಗಳಿಲ್ಲದೆ ಇದನ್ನು ಮಾಡಬಹುದಾ? ಹಾಗಾಗಿ ಇದನ್ನ ವಿರೋಧಿಸುವಂತಹ ಪಿತೂರಿ ಮಾಡಿದವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಒತ್ತಾಯಪೂರ್ವಕವಾಗಿ ಶ್ರೀ ಕ್ಷೇತ್ರದ ಪರವಾಗಿ ಮೆರವಣಿಗೆಯನ್ನು ನಾವು ಬರ್ತಾ ಇದ್ದೀವಿ. ಇದರಲ್ಲಿ ನೀವು ಕೂಡ ಭಾಗವಹಿಸಬೇಕು. ಇದು ಎಲ್ಲ ಭಕ್ತಾಭಿಮಾನಿಗಳ ಪರವಾಗಿ, ಎಲ್ಲ ಭಕ್ತಾಭಿಮಾನಿಗಳ ಪರವಾಗಿ, ನಮ್ಮ ಹಿಂದೂ ಸಂಸ್ಕೃತಿಯ, ನಮ್ಮ ಹಿಂದೂ ಅಸ್ಮಿತೆಯ ಪರವಾಗಿ.
प्रभु श्री रामचंद्र भगवान की, सीता माता की, लक्ष्मण भैया की, भारत माता की, गंगा माता की, गो माता की, कावेरी माता की।
ಅಲ್ಲಿ ನಿಂತವರು ದಯವಿಟ್ಟು ಬನ್ನಿ. ನಿಮ್ಮ ಜವಾಬ್ದಾರಿ, ನಿಮ್ಮ ಮುಂದಿನ ಮಕ್ಕಳ ಮಾರ್ಗದರ್ಶನ.
ಧರ್ಮಸ್ಥಳ ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ. ಧರ್ಮಸ್ಥಳ ರಕ್ಷಿಸಿ. ಶ್ರೀ ಮಂಜುನಾಥ ಸ್ವಾಮಿಗೆ, ವೀರೇಂದ್ರ ಹೆಗಡೆ ಅವರಿಗೆ, ವೀರೇಂದ್ರ ಹೆಗಡೆ ಅವರಿಗೆ.
बोलो भारत माता की, बोलो भारत माता की।
ನಮ್ಗೆ ಸ್ವಲ್ಪ ಚಾಮುಂಡಿಗೆ ಅವ್ನು ಮಾಡ್ಲೇಬೇಕಾಯ್ತು. ನಮ್ಮ ಸಮಾಜಕ್ಕೆ ಒಂದು ಗತ್ತು ಗಮ್ಮತ್ತಿದೆ. ನಾವೇನು ಅನ್ನೋದನ್ನ ಗಸ್ತಿ, ಗೋರ, ಬಾಬರ ಅವ್ರನ್ನ ಕೇಳೋ ಜೊತೆ ಪಕ್ಕದೂರಲ್ಲೊಬ್ಬ ಟಿಪ್ಪು ಅಂತಿದ್ದ. ಆ ಟಿಪ್ಪು ಮತ್ತೆ ಅವ್ರ ಅಪ್ಪನ್ನ ಕೇಳಿದ್ರೆ ಗೊತ್ತಾಗುತ್ತೆ ಹಿಂದೂ ಸಮಾಜ ಹೆಂಗೆ, ಎದ್ರೆ ಹೆಂಗೆ. ಒಬ್ಬ ಹೆಣ್ಮಗು ಒನಕೆ ದಡಿ ಇಟ್ಕೊಂಡು ಎಷ್ಟೇ ಕೊಡ್ದಿತ್ತು. ನೀವು ಆ ಟಿಪ್ಪು ಅವ್ರ ಅಪ್ಪನ ಸೈನ್ಯನೇ ಹೊಡೆದಾಕಿದ್ದಂತ ಒಂದ್ ಹೆಣ್ಮಕ್ಳು ನಾವು. ತುಂಬಾ ಜನ ಹೆಣ್ಮಕ್ಳು, ಅವ್ರ ಬೆನ್ನಿಂದ ಸಾವಿರಾರು ಜನ ಗಂಡ್ಮಕ್ಳು ನಿಂತಿದೀವಿ. ನಾವಿದ್ರೆ ಈ ಸಮಾಜದಲ್ಲಿ ಬೇರೆ ತರ ಆಗುತ್ತೆ ನೋಡಿ. ಪುರಾತನ ಕಾಲದಿಂದ ಅಣ್ಣಪ್ಪ
ಇದು ಯಾವುದೇ ಪಕ್ಷದ ಕಾರ್ಯಕ್ರಮ, ಪಕ್ಷಾತೀತವಾಗಿ ನಡೀತಿರ್ತಕ್ಕಂಥ. ಅಲ್ಲಿ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋ ಬದಲು ಬನ್ನಿ, ವಿಚಾರ ತಿಳ್ಕೊಳ್ಳಿ, ಬನ್ನಿ. ಆತ್ಮೀಯರೇ, ಇಂದು ಪಾಂಡವಪುರ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ನಮ್ಮ ಹಿರಿಯರಾದಂತಹ ಶ್ರೀ ಶಿವಲಿಂಗೇಗೌಡರು ಮಾತಾಡಬೇಕು ಅಂತ ಕೇಳ್ಕೊತೀವಿ.
ಬಂಧುಗಳೇ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ.
बोलो भारत माता की। ಮುಂದಿನ ಕರೆ ಬರೋವರೆಗೂ
ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಡ್ತೀವಿ. ಇವತ್ತೇ ನಾವು
ಇವತ್ತು ತಾವೆಲ್ಲ ಧರ್ಮಸ್ಥಳದ ಭಕ್ತಾದಿಗಳು ಆಗಮಿಸಿದ್ರೆ, ಮುಂದಿನ ಕರೆ ಬರೋವರೆಗೆ ಧರ್ಮಸ್ಥಳ ಇರ್ಬೋದು, ಧರ್ಮಸ್ಥಳ ಮುಗ್ದೋಯ್ತು ಅನ್ಕೋಬೇಡಿ. ಬೇರೆ ಬೇರೆ ಹಿಂದೂ ಧರ್ಮದ ಮೇಲೆ ಏನೆಲ್ಲ ಆಕ್ರಮಣ ನಡೀತಾ ಇರ್ತದೆ, ನಿಮಗೂ ಅಷ್ಟು ನಮಗೂ ಅಷ್ಟಲ್ಲ ಪರಿವಾರದವ್ರಿಗೆ. ಅದರಿಂದ ಮುಂದಿನ ಕರೆಗೆ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳ್ತಾ ಇವತ್ತು ಬಂದಂತ ಎಲ್ಲ ಭಕ್ತಾದಿಗಳಿಗೆ ಸಮಿತಿಯ ಪರವಾಗಿ ಹೃದಯಪೂರ್ವಕವಾದಂತ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ.
ಧರ್ಮಸ್ಥಳ ಹೆಗಡೆಯವರ ಕುಟುಂಬದ ಮೇಲೆ ಈ ಅಪಪ್ರಚಾರವನ್ನ ಮಾಡಿ ಅವರ ಕುಟುಂಬದ ವಿರುದ್ಧ ಅಂತೇಳಿ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಖಂಡಿತ ಅಲ್ಲ, ಅವರ ಕುಟುಂಬದ ವಿರುದ್ಧ ಅಲ್ಲ, ಇದು ಹಿಂದೂ ಧರ್ಮದ ವಿರುದ್ಧ, ಆ ಧರ್ಮದ ಆ ದೇವಸ್ಥಾನದ ನಂಬಿಕೆಯ ವಿರುದ್ಧ. ಹಾಗಾಗಿ ದಯಮಾಡಿ ನಾವ್ಯಾರು ಕೂಡ ಅಲ್ಲಿ ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಅದಕ್ಕೆ ನಾವೇನೋ ನಮ್ ತಕರಾರಿಲ್ಲ. ಆದ್ರೆ ಇಡೀ ಧರ್ಮದ ಒಂದು ಮಹತ್ವವನ್ನೇ ಕಮ್ಮಿ ಮಾಡುವ ದೃಷ್ಟಿಯಿಂದ ಈ ಧರ್ಮದ ಮೇಲೆ ಒಂದು ದಾಳಿ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ಒಂದಾಗಬೇಕು. ಹಾಗೆ ನಾವಿಲ್ಲಿ ಕೇವಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಕೇವಲ ಒಂದು ನಾಮಕಾವಸ್ಥೆ, ಇಡೀ ಧರ್ಮದ ಅವರನ್ನ ತುಳಿದ್ರೆ ಆ ಇಡೀ ಒಂದು ಆ ಧರ್ಮಸ್ಥಳದ ಪಾವಿತ್ರ್ಯನ ಹಾಳು ಮಾಡುವಂತ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಅವರ ಪರವಾಗಿ ನಿಲ್ಲಬೇಕು, ಧರ್ಮದ ಪರವಾಗಿ ನಿಲ್ಲಬೇಕು, ನಾವು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ.